ಏ ನೀವು ಕೊಡ್ತಾರೆ ಬರ್ರಿ. ಓ ಬೇಡ ಬೇಡ ಬೇಡ, ಇಲ್ಲಿ ನೋಡಿ ಇಲ್ಲಿ.
ಧಾರವಾಡ ಲೋಕಸಭಾ ಕ್ಷೇತ್ರದ
ಲೋಗೋ ಡೌನ್ ಮಾಡ್ರಿ.
ಎಲ್ಲ ಲೋಗೋ ಡೌನ್. ಹಾ, ಇದು ಸ್ವಲ್ಪ ತೊಳಗ, ಇದು ಸ್ವಲ್ಪ ತೊಳಗ.
ಧಾರವಾಡ ಲೋಕಸಭಾ ಕ್ಷೇತ್ರದ ಜೆ ಡಿ ಎಸ್ ಪದಾಧಿಕಾರಿಗಳ ಪ್ರಮುಖರ ಸಭೆಯನ್ನ ಇಲ್ಲಿನ ಪ್ರಮುಖರಾದಂತಹ ಶ್ರೀ ಗುರುರಾಜ್ ಹುಣಸಿಮರದವರ ನೇತೃತ್ವದಲ್ಲಿ ನಾವು ಕರೆದಿದ್ದೇವೆ. ಮತ್ತು ಅದೇ ರೀತಿ ಜಿಲ್ಲಾ ಅಧ್ಯಕ್ಷರಾದಂತಹ ಶ್ರೀ
ಮಂಜು, ಲೋಗೋ ಮೇಲೆ
ಲೋಗೋ ತೆಳಗ್ ಮಾಡ್ರಿ,
ಗಂಗಾಧರ್ ಭಟ್ ಅವರ
ಮಂಜು,
ಮೈಕ್ ತೆಳಗ್ ಮಾಡ್ರಿ.
ಒಂದು ನೇತೃತ್ವ
ಲೋಗೋ ಮೇಲೆ ತೋಡ್ರಿ.
ಕಲ್ಮೇಶ್.
ಮಂಜು.
ಮತ್ತು ಗುರು ಹುಣಸಿಮರದವರ ನೇತೃತ್ವದಲ್ಲಿ ಈ ಸಭೆ ನಡೀತಾ ಇದೆ. ಎಲ್ಲರೂ ಕೂಡಿ ಭಾರತೀಯ ಜನತಾ ಪಾರ್ಟಿ ಕಾರ್ಯಕರ್ತರು, ಜೆ ಡಿ ಎಸ್ದ ಪ್ರಮುಖರು, ಕಾರ್ಯಕರ್ತರು ಎಲ್ಲ ಸೇರಿ ಇಡೀ ಕ್ಷೇತ್ರಾದ್ಯಂತ
ಮಂಜು, ಆಡಿಯೋ ಬರವಲ್ತದ.
ದೊಡ್ಡ ಸಂಖ್ಯೆಯಲ್ಲಿ ಮತದಾರರನ್ನ ಭೇಟಿ ಮಾಡೋದು ಮತ್ತು ಅತ್ಯಂತ ದೊಡ್ಡ ಬಹುಮತದಲ್ಲಿ ಭಾರತೀಯ ಜನತಾ ಪಾರ್ಟಿಯನ್ನು ಗೆಲ್ಲಿಸುವ ಸಂಬಂಧ ಇವತ್ತು ಸಭೆ ಕರೆದಿದ್ದೇವೆ. ಮತ್ತು ಈ ಸಭೆಯಲ್ಲಿ ಎಲ್ಲ ಪ್ರಮುಖರು ಬಂದಿದ್ದಾರೆ. ನನಗೆ ವಿಶ್ವಾಸ ಇದೆ, ಇಡೀ ರಾಜ್ಯಾದ್ಯಂತ ಭಾರತೀಯ ಜನತಾ ಪಾರ್ಟಿ ಇಪ್ಪತ್ತೆಂಟಕ್ಕೂ ಇಪ್ಪತ್ತೆಂಟು ಸ್ಥಾನಗಳನ್ನು ಗೆಲ್ತದೆ. ಮತ್ತು ಇವತ್ತು ಕಾಂಗ್ರೆಸ್ ಪಾರ್ಟಿ ಹತಾಶರಾಗಿ ಮೋದಿಯವರಿಗೆ ಅತ್ಯಂತ ಕ್ಷುಲ್ಲಕ ಭಾಷೆಯಲ್ಲಿ ಬೈಯೋದನ್ನು ಶುರು ಮಾಡಿದ್ದಾರೆ. ನೀವು ಎಷ್ಟು ಕೀಳು ಮಟ್ಟದ ಭಾಷೆಯನ್ನು ಬಳಸ್ತೀರಿ, ಕ್ಷುಲ್ಲಕ ಭಾಷೆಯನ್ನು ಬಳಸ್ತೀರಿ, ಅಷ್ಟು ಮೋದಿಯವರ ಜನಪ್ರಿಯತೆ ಅವ್ರಿಗೊಂಥರ ರಕ್ಷಾ ಕವಚ ಆಗ್ತದೆ ಅದು. ಆದ್ದರಿಂದ ಭಾರತೀಯ ಜನತಾ ಪಾರ್ಟಿಯ ಕಾರ್ಯಕರ್ತರು ಇನ್ನೂ ಉತ್ಸಾಹದಿಂದ ಕೆಲಸವನ್ನು ಮಾಡ್ತಾರೆ.
ಸರ್, ಇಲ್ಲಿ ವೀರಶೈವ ಲಿಂಗಾಯತ ವಿಚಾರದಲ್ಲಿ ನಿಮ್ಮನ್ನು ವ್ಯವಸ್ಥಿತವಾಗಿ ವಿಲನ್ ಮಾಡುವ ಪ್ರಯತ್ನ ನಡೀತಾ ಇದೆಯಾ?
ನೋಡಿ, ನಾನು ಇಷ್ಟ ಹೇಳೋದು, ನಾನು ಉಳಿದವ್ರು ಯಾರದೇ ಯಾರು ಕೊಡೋಕ್ಕೆ ನಾನು ಹೋಗಲ್ಲ. ನಾನು ನಿನ್ನೆನೂ ಹೇಳಿದ್ದೇನೆ, ನಮ್ಮ ಕ್ಷೇತ್ರದಲ್ಲಿ ನಾನು ಲೋಕಸಭಾ ಸದಸ್ಯನಾದಾಗಿನಿಂದ ನಮ್ಮ ಪಕ್ಷ ಎಂಟರ ಪೈಕಿ ಏಳು ಜನ ಅದೇ ಸಮುದಾಯದವರಿಗೆ ಕೊಟ್ಟಿದೆ. ಅವರಿಗೆ ಇಲ್ಲೇ ಎಂ ಆರ್ ಪಾಟೀಲರು ನಿಂತಿದ್ದಾರೆ. ಕಾಯ ವಾಚ ಮನಸ ನಾನು ಕೆಲಸ ಮಾಡಿದ್ದೇನೆ. ನಮ್ಮ ಪಾರ್ಟಿಯಲ್ಲಿ ಯಾವುದೇ ಜಾತಿ ಮತ ಭೇದ ಇಲ್ಲ, ಎಲ್ಲ ಸಮುದಾಯಕ್ಕೂ ನಾವು ಅವಕಾಶ ಕೊಟ್ಟಿದ್ದೇವೆ, ಅದು ಮೇಯರು ಇತ್ಯಾದಿ ಮಾಡೋದ್ರಿಂದ. ಹಾಗಾಗಿ ನಾನು ನಿನ್ನೆನೂ ನೀವು ಕೇಳಿದ್ದೀರಿ ಈ ವಿಷಯದಲ್ಲಿ, ಪೂಜ್ಯ ದಿಂಗಾಲೇಶ್ವರ ಶ್ರೀಗಳು ನನಗೆ ಅತ್ಯಂತ ಶ್ರದ್ಧೆಯಿಂದ ಶ್ರದ್ಧಾವಂತರು ಇದ್ದಾರೆ ಅವರು. ನಾನು ನಾನು ಶ್ರದ್ಧೆಯಿಂದ ನೋಡಿದ್ದೇನೆ ಅವ್ರನ್ನ. ಅವರು ದೊಡ್ಡ ಸ್ವಾಮಿಗಳು, ನಾನು ನಿನ್ನೆನೂ ಹೇಳಿ ಬಂದಿದ್ದೇನೆ. ಬಹಳ ವರ್ಷಗಳಿಂದ ನನಗೆ ಪರಿಚಯ, ನನಗೆ ಸದಾ ಕಾಲಕ್ಕೂ ಆಶೀರ್ವಾದ ಮಾಡಿದ್ದಾರೆ. ಸದಾ ಕಾಲಕ್ಕೂ, ಎಲ್ಲ ಸಮಯಕ್ಕೂ ನಾನು ಅವ್ರನ್ನ ಚುನಾವಣೆಗಿಂತ ಮೊದಲು ಒಂದಿಲ್ಲ ಒಂದು ಸಮಯದಲ್ಲಿ ಭೇಟಿ ಮಾಡಿದ್ದೇನೆ. ಅವರು ನನಗೆ ಆಶೀರ್ವಾದ ಮಾಡಿದ್ದಾರೆ. ಆ ಮಠಕ್ಕೂ ನಮಗೂ ಅವಿನಾಭಾವ ಸಂಬಂಧ ಇದೆ. ದಿಂಗಾಲೇಶ್ವರ ಶ್ರೀಗಳಿಗೂ ಏನಾದರೂ ತಪ್ಪು ತಿಳುವಳಿಕೆ ಆಗಿದ್ದರೆ ಅದನ್ನು ನಾವು ಸರಿಪಡಿಸ್ತೇವೆ. ಮತ್ತು ತಪ್ಪಾಗಿದ್ದರೆ ಅದಕ್ಕೆ ನಾವು ಅವ್ರಿಗೆ ಕ್ಷಮೆ ಕೇಳಲಿಕ್ಕೂ ನಾ ಹಿಂದೆ ನಾನೇನು ಹಿಂದೆ ತಪ್ಪು ಇಂಥದ್ದು ನೀವು ತಪ್ಪು ಮಾಡಿದಿರಿ ಅಂದರೆ ಕ್ಷಮೆ ಕೇಳಲಿಕ್ಕೂ ಹಿಂದೆ ಸರಿ, ನಾನೇ ನಂದೇನು ಹಿಂಜರಿಕೆ ಇಲ್ಲ. ಅವ್ರನ್ನ ಅತ್ಯಂತ ಧರ್ಮ ಧಾರ್ಮಿಕ ನಾಯಕರವರು, ಅವ್ರ ಬಗ್ಗೆ ನಮಗೆ ಶ್ರದ್ಧೆ.
ಅಲ್ಲ, ನೀವು ಸರ್ ಮೂರು ವರ್ಷದ ಹಿಂದ್ಗಡೆ ತಮಗೆ ಫೋನ್ ಮಾಡಿದಾಗ ನಮಗೆ ಯಾಕೆ ಫೋನ್ ಮಾಡಿದ್ರಿ? ಲಿಂಗಾಯತ ಲಿಂಗಾಯತ ಮುಖಂಡರಿದಾರೆ, ಅವ್ರು ಮಾತಾಡಿ.
ನಾನು ನಾನು ಯಾವುದೇ ವೈಯಕ್ತಿಕ ನಾನು ಯಾವುದೇ ವೈಯಕ್ತಿಕ ಟೀಪ ಟೀಕೆ ಟಿಪ್ಪಣಿಗಳಿಗೆ ಉತ್ತರ ಕೊಡಲ್ಲ ಮತ್ತು ಆ ವಿಷಯದ ಬಗ್ಗೆ ನಾನು ಚರ್ಚೆಗೆ ಹೋಗಲ್ಲ.
ವ್ಯವಸ್ಥಿತ ಷಡ್ಯಂತ್ರ, ವ್ಯವಸ್ಥಿತ ವ್ಯವಸ್ಥಿತ ಷಡ್ಯಂತ್ರ
ಅಲ್ಲ, ಅಂದಿದ್ ಸುಳ್ಳು ಹಾಕಲ್ಲ ಸರ್, ಸುಳ್ಳು ಹಾಕಲ್ಲ, ಏನ್ ಆಗ್ತಿದೆ ಸರ್?
ನಾನು ಚರ್ಚೆಗೆ ಆ ಚರ್ಚೆಗೆ ಹೋಗೋದಿಲ್ಲ ಅಂತ ನಿನ್ನೆ ಹೇಳಿದ್ರೆ ಅವ್ರು ಏನು ಹೇಳಿದ್ದು ಎಲ್ಲವೂ ನನಗೆ ಆಶೀರ್ವಾದ.
ಅನ್ಸುತ್ತೆ.
ನಾನು ಆ ಚರ್ಚೆಗೆ ಹೋಗೋದಿಲ್ಲ.
ಏ ಮೈಕ್ ತೆಳಗ್ ಮಾಡ್ರು.
ನಾನು ಈ ಸಂದರ್ಭದಲ್ಲಿ ಉತ್ತರ ಕೊಡೋದು ಸೂಕ್ತ ಅಲ್ಲ ಅಂತ ನಾನು ಭಾವಿಸ್ತೇನೆ.
ಲೋಗೋ ತೆಳಗ್ ಮಾಡ್ರಿ ಎಲ್ಲಾರು.
ಬಂಡ ಬಂಡಾಯ ಏನಾಗುತ್ತೆ? ಬಿಜೆಪಿಯಲ್ಲಿ ಬಂಡಾಯ ಶಮನ ಆಗುವಂತ ಎಲ್ಲ ಲಕ್ಷಣ ಕಾಣಿಸ್ತಾ ಇದೆಯಾ ಅಥವಾ ಮತ್ತೆ ಹೊಸ ಬಂಡಾಯ ಶುರುವಾಗ್ತಾ ಇದೆ?
ಏ ಅಪ್ಪಿ ಸಂಗಮೇಶ, ಮೈಕ್ ಡೌನ್ ಮಾಡು.
ಸರ್ ಸರಿ ಸರ್, ಇಲ್ಲಿ.
ನಿಂದ ಮೈಕ್ ಹೈಟ್ ಐತಲ್ಲಿ.
ಕೆಲವು ಕೆಲವು ಕ್ಷೇತ್ರಗಳಲ್ಲಿ ಏನು ಭಾರತೀಯ ಜನತಾ ಪಾರ್ಟಿಯಲ್ಲಿ
ಯಾರಿವ? ಏ ನೀ ಏನು ಭರತನೇ ಮನುಷ್ಯ ಏನಿದೆ ನೀನು ತೆಗಿಯೋದನ್ನ.
ದುಃಖ, ದುಮ್ಮಾನ ಮತ್ತು
ನೀ ಏನು ಮಸ್ಕರಿ ಮಾಡ್ತೀನಿ ನೀನು?
ಬಂಡಾಯ ಅನ್ನುವಂಥ ವಿಷಯದಲ್ಲಿ ಮಾತುಕತೆ ನೀವು ಮಾಡ್ತಾ ಇದ್ದೀರ.
ತಲೆ ಮೇಲೆ ಮಕ್ಕ ಕ್ಯಾಮ್ರಾ ಇಡು.
ಅಲ್ಲಿ ಎಲ್ಲವೂ ನಮ್ಮ ಮಾತುಕತೆ ಆಗಿದೆ. ಉದಾಹರಣೆಗೆ ದಾವಣಗೆರೆಯಲ್ಲಿ ಆಗಿದೆ, ಈಗ ರಾಯಚೂರದ್ದೊಂದು ಉಳಿದಿದೆ, ಅದನ್ನು ಮಾಡ್ತೀವಿ.
ಓಕೆ ಓಕೆ.
ಸರ್, ಸ್ವಾಮೀಜಿಗಳ ಜೊತೆ ಏನು ಮಾತಾಡಿದ್ರ ಮತ್ತೆ ಏನಾದ್ರು?
ನಾನು ಹೇಳಿದ್ನಲ್ಲ, ನಾನು ಅವರು ಸಮಯವನ್ನು ಕೊಟ್ಟರೆ ನಾನು ಮಾತುಕತೆ ಮಾಡಲಿಕ್ಕೆ ಸಿದ್ಧ.
ನೀವೇನೋ ಭೇಟಿ ಆಗಿಟ್ಟು ಹೋಗುದು, ಅವರೇ ಸಮಯ ಕೊಡ್ಬೇಕು ಸರ್. ಬರ್ರಿ ಸರ್, ಎಮ್ ಆರ್ ಸರ್ ಬರ್ರಿ ನೀವು ಸರ್.
ಏ. ಏ ಅಮರ್ ಪಾಟೀಲ್.